ನಮಸ್ಕಾರ, ನಾನು ಹಳ್ಳಿ ರೈತ ಅಂಬರೀಷ್ ಮಾತಾಡ್ತಾ ಇದ್ದೀನಿ. ಇವತ್ತೇನು ತಮಗೆ ಘಾಟಿ ಸುಬ್ರಹ್ಮಣ್ಯ ದನಗಳ ಜಾತ್ರೆ ಮೂರನೇ ದಿನ ಕಾಲಿಟ್ಟಿದೆ. ಏನು ಅದ್ಧೂರಿಯಾಗಿ ಇಡೀ ರಾಜ್ಯವ್ಯಾಪ್ತಿ ಈ ಒಂದು ಘಾಟಿ ದನಗಳ ಜಾತ್ರೆ ಇದೆ, ಒಂದು ಹಬ್ಬರ ಅಂತಲೇ ಹೇಳ್ಬೋದು. ತಾವು ನಾವು ಹೇಳ್ದಂಗೆ ಪ್ರತಿ ವರ್ಷ ಹುಲ್ಲನ್ನು ಉಚಿತವಾಗಿ ಕೊಟ್ಕೊ ಬರ್ತಾ ಇರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ಬೋದು. ಈ ವರ್ಷನೂ ಕೂಡ ಅದೇ ಥರ ಒಂದು ಕೊಡ್ತಾ ಬಂದಿದ್ದೀವಿ. ಇವತ್ತು ನೀವು ನೋಡ್ಬೋದು ಎಷ್ಟು ಜನ ಲಿಸ್ಟು ಇಲ್ಲಿದೆ. ಸುಮಾರು ಒಂದು ನಾನ್ನೂರ ಐನೂರು ರೈತರು ಬಂದು ಇವತ್ತು ಅವರ ನೋಂದಣಿ ಮಾಡಿಕೊಂಡು ಅವ್ರ ಕಾಂಟ್ಯಾಕ್ಟ್ ನಂಬರ್ಸು, ಊರು ಎಲ್ಲಾನು ನೀಡಿದ್ದಾರೆ. ಸೊ ಆ ದೃಷ್ಟಿಯಿಂದ ನಾನು ಹೇಳ್ತಕ್ಕಂಥದ್ದು, ಇಲ್ಲಿ ರೈತರಿಗೆ ಮೂಲಭೂತ ಸೌಕರ್ಯಗಳನ್ನ ನಾವು ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಇದೇ ದ- ಜಾತ್ರೆ ಇವತ್ತು ನೋಡ್ಕೊಳ್ಳಿ, ಇಡೀ ರಾಜ್ಯ ವ್ಯಾಪ್ತಿ ನಮ್ಮದೇ ಜಾತ್ರೆ ಸುದ್ದಿ ಆಗುತ್ತೆ. ಯಾಕಂದ್ರೆ ಇಲ್ಲಿ ಅತಿ ಹೆಚ್ಚಾಗಿ ಈ ಸರಿ ಸೇರಿದೆ. ಸೇರಕ್ಕೆ ಏನು ಕಾರಣ ಅಂತಂದ್ರೆ ಮೂಲಭೂತ ಸೌಕರ್ಯಗಳು, ಉಚಿತವಾಗಿ ಊಟ ಕೊಡ್ತಾರೆ, ಮೂರೊತ್ತು ನೀರು ಕೊಡ್ತಾರೆ, ಆರೋಗ್ಯ ಸೌಕರ್ಯ ಕೊಡ್ತಾರೆ, ಹಾಗೆ ಫ್ರೀಯಾಗಿ ಹುಲ್ಲು ಕೊಡ್ತಾರೆ. ಅದ್ರ ಜೊತೆಗೆ ಆ, ಬರ್ತಕ್ಕಂಥ ಟೋಲು ಟೋಲ್ ಕೊಡ್ತಿ ಇಲ್ಲ, ರೈತರಿಗೆ ಒಂದು ರೂಪಾಯಿ ಖರ್ಚಾಗ ಖರ್ಚೇ ಬರೋದಿಲ್ಲ. ಅಂತ ಒಂದು ಜಾತ್ರೆಗಳು ಹೆಚ್ಚಿಗೆ ಆದಾಗ ಈ ಥರ ಜಾತ್ರೆಗಳು ಬಂದೇ ಬರುತ್ತೆ. ಆದರೆ ನಾನು ಹೇಳ್ತಕ್ಕಂಥದ್ದು, ನಮ್ಮ ಈ ಒಂದು ಗೌರವ ನಮ್ಮ ಘಾಟಿ ಜಾತ್ರೆಗೆ ಜೊತೆಗೆ ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಹಾಗೆ ಈ ಭಾಗದ ಪ್ರತಿ ಒಂದು ಹಳ್ಳಿಗೂ ಕೂಡ ಈ ಒಂದು ಕೀರ್ತಿ ಸಲ್ಸ ಸಲ್ಸಕ್ಕಂಥದ್ದು. ಅದೇ ರೀತಿ ಈ ಈ ಸತಿ ಘಾಟಿ ವಿಶೇಷ ಏನಂದ್ರೆ, ನಾವು ಹಿಂದೆ ನೋಡ್ಬೋದು ಬೋರ್ಡ್ ಇದೆ, ನಮ್ಮ ರೈತ ನಮ್ಮ ಸ್ಟಾರ್. ನಮ್ಮ ಘಾಟಿ ಈ ಸತಿ ವೇದಿಕೆ ಏನಂದ್ರೆ ಆ, ನಮ್ಮ ರೈತ ನಮ್ಮ ಸ್ಟಾರ್. ರೈತರೇ ಇಲ್ಲಿ ಸ್ಟಾರ್ಗಳು. ಯಾರೇ ರೀತಿ ಫಿಲಮ್ ಆಕ್ಟರ್ಗಳು ಮಾಡೋ ಫಿಲಮ್ ಮಾಡ್ತಾರಲ್ಲ ಅವರೆಲ್ಲ ಸ್ಟಾರ್ಗಳು. ನಿಜವಾದ ಸ್ಟಾರ್ಗಳು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡೋ ನಮ್ಮ ರೈತರೇ ನಿಜವಾದ ಸ್ಟಾರ್ಗಳು ಅಂತೇಳಿ ಈ ಒಂದು ಜಾತ್ರೆನ ಆ, ನಮ್ಮ ರೈತ ನಮ್ಮ ಸ್ಟಾರ್ ಅಂತಾನೆ ಆ, ಒಂದು ವಿಶೇಷವಾಗಿ ಕಲ್ಸ್ಕೊಟ್ಟಿದ್ದೀವಿ. ಸೊ ಆ ದೃಷ್ಟಿಯಿಂದ ಈ ಒಂದು ಜಾತ್ರೆ ಇನ್ನೂ ಆ, ಒಳ್ಳೆ ಮಟ್ಟಕ್ಕೆ ತಗೊಂಡು ಹೋಗುತ್ತೆ. ಘಾಟಿ ಒಂದು ಹೆಸರು ಇಡೀ ರಾಜ್ಯ ಅಲ್ಲ, ಇಡೀ ಪಕ್ಕದ ರಾಜ್ಯಗಳು ಕೂಡ ಹಬ್ಬುತ್ತೆ ಅಂತಾನೆ ಹೇಳ್ಬೋದು. ನಾನು ಹೇಳ್ತಕ್ಕಂಥದ್ದು, ಪ್ರತಿದಿನ ಹತ್ತು ಗಂಟೆಗೆ ನಾವು ಇಲ್ಲಿ ಊಟ ಹುಲ್ಲು ವಿತರಣೆ ಕಾರ್ಯಕ್ರಮ ಮಾಡ್ತೀವಿ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರೈತರು ಬಂದು ತಗೊಂಡು ಹೋಗ್ಬೋದು. ಹಾಗೆ ನಾನು <clears throat> ಇನ್ನೊಂದು, ನಮ್ಮ ಬಳ್ಳಾರಿ, ಆಮೇಲೆ ಆ, ಹಾವೇರಿ, ಆಮೇಲೆ ದಾವಣಗೆರೆ ಆಗಿರ್ಬೋದು, ಆಮೇಲೆ ಕೊಪ್ಪಳ ಆಗಿರ್ಬೋದು, ಅನೇಕ ಆ ಭಾಗದಿಂದ ಪ್ರತಿ ಒಂದು ಜಿಲ್ಲೆಯ ವ್ಯಾಪಾರಸ್ಥರು ಬಂದಿದ್ದಾರೆ. ನಮ್ಗೆ ಏನು ಗೊತ್ತಾ, ಇಲ್ಲಿ ವ್ಯಾಪಾರಸ್ಥರು ನಮ್ಗೆ ಅಷ್ಟೇ ಇಂಪಾರ್ಟೆಂಟ್. ಅವರೇ ನಮ್ಮ ದೇವರುಗಳು ಅಂದ್ರೆ ಅವರು ರೈತರೇ. ಸೊ ಅದು ಅವರು ಅವರು ರೈತರು, ಆ ದೃಷ್ಟಿನ ಅವರು ಕೂಡ ನಮ್ಗೆ ಸ್ಟಾರ್ಗಳೇ. ಇಲ್ಲಿ ಯಾವ ಪರ್ಚೇಸ್ ಮಾಡಕ್ ಬರ್ತಾರಲ್ಲ ನಮ್ಮ ರೈತರು ನೋಡಿ, ಈ ಭಾಗದವ್ರು ನೋಡಿ, ಅವರೆಲ್ಲ ಬಳ್ಳಾರಿ ಆ- ಆ ಕಡೆಯವರೇ, ಎಲ್ಲ ಹಾವೇರಿ ಕಡೆಯವರೇ. ಸೊ ಅವರೆಲ್ಲ ಅವ್ರಿಗೂ ಕೂಡ ಮೂಲಭೂತ ಸೌಕರ್ಯಗಳನ್ನ ನಾವು ಕೊಡೋ ಅಂತ ವ್ಯವಸ್ಥೆ ಮಾಡ್ಬೇಕು. ಕೇಳ್ರಿ ಅವ್ರಿಗೆ, ಇವತ್ತು ಊಟ ಕೊಡ್ತಾ ಇದ್ದಾರೆ, ಹುಲ್ಲು ಕೊಡ್ತಾ ಇದ್ದಾರೆ, ಅವ್ರ ಜೊತೆಗೆ ನೀರು ಕೊಡ್ತಾ ಇದ್ದಾರೆ. ಒಂದ್ಸತಿ ಅವ್ರ ಹತ್ರ ಮಾತಾಡ್ಸಿ ಅಣ್ಣ, ಮಾತಾಡ್ರಿ.
ಸರ್ ನಮಸ್ಕಾರ ಸರ್, ಯಾವರಿಂದ ಬಂದಿದ್ದೀರಾ ಸರ್? ಮಾತಾಡಿ. ಯಾವ ಸರ್, ಯಾವರಿಂದ ಬಂದಿದ್ದೀರಾ?
ಬಳ್ಳಾರಿ ಬಳ್ಳಾರಿ. ನಮ್ಮದು ಬಳ್ಳಾರಿ ಸರ್.
ಬಳ್ಳಾರಿ. ಯಾವಾಗ ಬಂದ್ರಿ?
ನಾವು ನಿನ್ನೆ ಬಂದಿದ್ದೀವಿ ಸರ್.
ನಿನ್ನೆ ಬಂದ್ರಿ. ವರಿಗಳು ಹಾಕಿದ್ರ ಮ ಕೊಳ್ಳಕ್ಕೆ ಬಂದಿದ್ರ?
ನಾವು ತಗೊಂಡು ಹೋಗಕ್ಕೆ ಬಂದೀವಿ ಸರ್.
ತಗೊಂಡು ಹೋಗಕ್ಕೆ ಬಂದಿದ್ರ?
ಹೌದು ಸರ್.
ವರಿಗಳು ತಗೊಂಡ್ರಾ?
ಹಾಂ, ತಗೊಂಡಿವಿ ಸರ್.
ಎಷ್ಟೊತ್ತಿ ತಗೊಂಡಿದ್ರ?
ಇವತ್ತು ಬೆಳಗ್ಗೆ ತಗೊಂಡಿವಿ ಸರ್.
ಬೆಳಗ್ಗೆ ತಗೊಂಡ್ರಿ. ಇನ್ನು ಎಷ್ಟೊತ್ತಿ ತಗೊಬೇಕು?
ಇನ್ನೂ ಒಂದು ಮೂರು ಜೊತೆ ನಾಲ್ಕು ಜೊತೆ ತಗೋಬೇಕು ಸರ್.
ಮೂರು ನಾಲ್ಕು ಜೊತೆ ತಗೊಂತೀರ?
ಹೌದು ಸರ್.
ಬಗ್ಗೆ ಕೇಳಿ.
ನಿಮ್ಮ ಮೇವು ಕೊಟ್ಟಿದ್ದೀರಾ?
ನಮ್ಮ ಹಾಂ, ಮೇವು ಕೊಟ್ಟಾರ ಸರ್, ನಮಗೆಲ್ಲ ಊಟ ಕೊಟ್ಟಾರ.
ಹಾಂ, ಉಚಿತವಾಗಿ ಊಟ ಕೊಟ್ಟಿದ್ದಾರೆ.
ಹೌದು ಸರ್.
ಉಚಿತವಾಗಿ ಕಾಯಿಲೆ ಬಂದರೆ ಔಷಧಿಗಳು ಕೊಡ್ತಾ ಇದ್ದಾರೆ.
ಹಾಂ, ಹೌದು ಸರ್.
ಹೆಂಗಿದೆ ಈ ಸರಿ ಜಾತ್ರೆ?
ಫುಲ್ಲು ಇದೆ ಸರ್. ಈಗ ಒಂದು ಐದಾರು ವರ್ಷಕ್ಕಿಂತ ಈ ಸರಿ ಫುಲ್ಲು ಇದೆ ಸರ್.
ನೋಡಿದ್ರಾ?
ಪರವಾಗಿಲ್ಲ ಜಾತ್ರೆ ಈ ವರ್ಷ.
ಹೌದು ಸರ್, ಭಾರಿ ಇದೆ ಸರ್.
ಹಾಂ ಹಾಂ
ದನಗಳು ಹಂಗೆ ಎಲ್ಲ ಮೇಂಟೆನೆನ್ಸ್ ಭಾಳ ಇದಾಗಿದೆ ಸರ್.
ಚೆನ್ನಾಗಿ ಮಾಡಿ. ಈಗ ಮೇವು, ಉಚಿತ ಮೇವು, ಜನರಿಗೆ ನೀರು
ಕಳೆದ ವರ್ಷ ಹಾಂ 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 ಹಾಂ
ಆಮೇಲೆ ಎಲ್ಲ ಲೆಟ್ರಿನಿಂದು
ಸೌಕರ್ಯ ಮತ್ತು ಊಟ,
ಹಾಂ
ಇದರಿಂದ ಎಲ್ಲ ವ್ಯವಸ್ಥೆ,
ಬಂದಂಥ ಏನೇ ಕಾಯಿಲೆ ಬಂದ್ಬಿಡು ಜನರಿಗೆ ಡಾಕ್ಟ್ರು ವ್ಯವಸ್ಥೆಗಳು ಎಲ್ಲ ಪ್ರಕಾರ ಇಲ್ಲಿ ಒಳ್ಳೆಯ ಸವಲತ್ತನ್ನು ಸಹಕಾರದಿಂದ ಮಾಡಿದ್ದಾರೆ.
ಹಾಂ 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 ಹಾಂ
ಊಟದ ವ್ಯವಸ್ಥೆ.
ನಾನು ಅದನ್ನೇ ಹೇಳೋದು. ಆ ದೃಷ್ಟಿಯಿಂದ ಈ ಒಂದು ಜಾತ್ರೆ ನಮ್ಮ ರೈತ ನಮ್ಮ ಸ್ಟಾರ್, ನಮ್ಮ ರೈತರೇ ಇಲ್ಲಿ ಸ್ಟಾರ್ಗಳು, ಅರ್ಥ ಆಯ್ತಾ?
ಹಾಂ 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 ಹಾಂ
ಆ ಒಂದು ಜಾತ್ರೆ ನಮ್ಮ ಘಾಟಿ ಸುಬ್ರಹ್ಮಣ್ಯ ನಡೀತಾ ಇದೆ,
ಹೋಗ್ರಿ ತಡಿ ಸರ್.
ಹಾಂ ಹಾಂ ಹಾಂ
ಮುಂದಕ್ಕೂ ಇದೇ ತರ ನಡೆಯುತ್ತೆ ಅಂತೇಳಿ ಹೇಳ್ತೇನೆ. ಏನೇನ ರೈತರಿಗೆ ಏನೇ ಸಮಸ್ಯೆ ಆಗಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾನು ನಂಬರ್ ಹೇಳ್ತೀನಿ, seven two five nine four two nine one three two.
ಹಾಂ ಹಾಂ
ಏನೇ ಸಮಸ್ಯೆ ಆಗಲಿ ಈ ನಂಬರ್ಗೆ ಕರೆ ಮಾಡಿ, ನಾನು ಬಂದು ಆ ಸಮಸ್ಯೆಯನ್ನು ಬಗೆಹರಿಸಂತ ಕೆಲಸ ಮಾಡ್ತೀನಿ.
ಓಕೆ, ಧನ್ಯವಾದಗಳು.
ನಮಸ್ಕಾರ. ಏನೋ ತಪ್ಪಾಗಿದ್ರೆ ಕ್ಷಮಿಸಿ.
ಖಂಡಿತ ಅಣ್ಣ, ಖಂಡಿತ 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 ಅಣ್ಣ.
ಇನ್ನು ಹುಡುಗರು ಬೆಳೆಯೋ ಹುಡುಗರು ಸಹಕರಿಸಿ. ಮಾತಾಡ್ಲಾ?
ಹಾಂ.
ನಮಸ್ಕಾರ, ನಾನು ಹಳ್ಳಿ ರೈತ ಅಂಬರೀಷ್ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಅಣ್ಣನಿಗೆ ನಮ್ಮ ರೈತ ನಮ್ಮ ಸ್ಟಾರ್ ಅಂತೇಳಿ ನಾವು ಅವ್ರಿಗೆ ಒಂದು ನೆನಪಿನ ಕಾಣಿಕೆ ಕೊಡ್ತಾ ಇದ್ದೀವಿ. ಯಾಕೆಂದ್ರೆ ಆ ಒಂದು ಕಾರ್ಯಕ್ರಮ ನಾವು ಸ್ಟಾರ್ಟ್ ಮಾಡಿದ್ದೀವಿ ಅಂದ್ರೆ ದೇಶದ ಬೆನ್ನೆಲುಬು ರೈತ ರೈತ ಅಂತಾರೆ. ಸೊ ರೈತರಿಗೆ ಗುರುಸಿ ಯಾಕೆ ಈ ಸ ಈ ಥರ ಕಾರ್ಯಕ್ರಮ ರೂಪಿಸ್ಬಾರ್ದು ಅಂತೇಳಿ ನಾವು ಈ ಒಂದು ವಿಶೇಷವಾಗಿ ಈ ಒಂದು ಜಾತ್ರೆ ಕೂಡ ನಮ್ಮ ರೈತ ನಮ್ಮ ಸ್ಟಾರೇ ಜಾತ್ರೆ ಅಂತಲೇ ಹೇಳ್ಬೋದು ಇದು. ಸೊ ಆ ದೃಷ್ಟಿಯಿಂದ ಅಣ್ಣನಿಗೆ ಇವತ್ತು ನಾವು ಆ ಗೌರವನ ಕೊಡೋಂಥ ಕೆಲಸ ಮಾಡ್ತಾ ಇದ್ದೀವಿ. ಅವರು ಪ್ರತಿ ವರ್ಷ ಏನು ಅನೇಕ ವರ್ಷಗಳಿಂದ ಕಟ್ಕೊ ಬರ್ತಾವ್ರೆ, ಅಂಥವ್ರನ್ನ ಗುರುಸಿ ನಾವು ಈ ಒಂದು ಕೆಲಸ ಮಾಡ್ತಾ ಇದ್ದೀವಿ. ಮುಂದಕ್ಕೂ ಇದೇ ಥರ ಅವರು ಅವ್ರ ಸಪೋರ್ಟ್ ನಮ್ಗೆ ಇರುತ್ತೆ, ನಮ್ಮ ಸಪೋರ್ಟ್ ಅವ್ರಿಗೆ ಇರುತ್ತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ಹಳ್ಳಿ ರೈತ ಅಂಬರೀಷ್.